ನಮಸ್ಕಾರ ಬಂಧುಗಳೇ, ಟೀ ಕುಡಿಯಲು ಹೋಗಿರ್ತಕ್ಕಂಥ ಇಬ್ಬರು ವ್ಯಕ್ತಿಗಳು ಮೃತಪಟ್ಟಿರ್ತಕ್ಕಂಥದ್ದು ಎಲ್ಲಿ ಆಗಿದೆಯಪ್ಪ ಅಂದ್ರೆ ಇದು ಆಕ್ಸಿಡೆಂಟು ರಾಮನಗರ ಬಳಿ ಆ ಭೀಕರ ಅಪಘಾತ ಆಗಿರ್ತಕ್ಕಂಥದ್ದು. ಆವಾಗ ಕಾರು ಪಲ್ಟಿಯಾಗಿ ಇಬ್ಬರು ಸ್ನೇಹಿತರು ಕೂಡ ಸಾವನ್ನಪ್ಪಿರ್ತಕ್ಕಂಥ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಆ ಒಂದು ಬೆಳಗ್ಗೆ ಮೂರು ಗಂಟೆಗೆ ಟೀ ಕುಡಿಯಲು ಇಬ್ಬರು ಸ್ನೇಹಿತರು ಹೋಗಿರ್ತಾರ. ಆ ಮಾಗಡಿ ತಾಲೂಕಿನ ಹೊಸಪಾಳ್ಯದ ಒಂದು ಜನತಾ ಕಾಲೋನಿ ಬಳಿ ಈ ಘಟನೆ ನಡೆದಿರ್ತಕ್ಕಂಥದ್ದು. ಈ ಘಟನೆಯಲ್ಲಿ ಬಹಳ ಒಂದು ಇಬ್ಬರು ಕೂಡ ಮೃತಪಟ್ಟಿರ್ತಕ್ಕಂಥದ್ದು. ಆ ಮಂಜು ಅಂತಕ್ಕಂಥ ಮೂವತ್ತೊಂದು ವರ್ಷದವರು ಹಾಗೂ ಕಿರಣ್ ಅಂತಕ್ಕಂಥ ಮೂವತ್ತು ವರ್ಷದ ಇಬ್ಬರು ವ್ಯಕ್ತಿಗಳು ಮೃತಪಟ್ಟಿರ್ತಕ್ಕಂಥದ್ದು. ಈ ಇವರು ಯಾವ ಒಂದು ಊರಿನವರಾಗಿದ್ದಾರಪ್ಪ ಅಂದ್ರೆ ಮಾಗಡಿ ತಾಲೂಕಿನ ಚೋಳನಾಯಕ ಹಳ್ಳಿಯವರಾಗಿರ್ತಾರೆ. ಇವರನ್ನು ಮಾಗಡಿಯ ಒಂದು ಸ ತಾಲೂಕು ಆಸ್ಪತ್ರೆಯಲ್ಲಿ ಇವರನ್ನು ದಾಖಲು ಮಾಡಿರ್ತಾರೆ. ಇದು ಇತ್ತೀಚೆಗೆ ನೋಡಿ ಸ್ನೇಹಿತರೆ, ಆಕ್ಸಿಡೆಂಟ್ಗಳು ಹೆಚ್ಚಾಗ್ತಾ ಇದ್ದಾವೆ. ಆದ್ದರಿಂದ ನೀವು ಕೂಡ ಮನೆಯಿಂದ ಹೊರಗೆ ಕಾಲಿಡ್ತೀರಪ್ಪ ಅಂದ್ರೆ ಬಹಳ ಅವಶ್ಯಕವಿದ್ದರೆ ಮಾತ್ರ ಆ ಮನೆಯಿಂದ ಹೊರಗೆ ಕಾಲಿಡಿ. ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಇತ್ತೀಚೆಗೆ ವಿಮಾನದಲ್ಲಿ ಕೂಡ ತುಂಬ ದುರಂತಗಳನ್ನು ನಾವು ನೋಡ್ತಾ ಇದ್ದೇವೆ. ಆ ಸೇನೆಯ ಒಂದು ಹೆಲಿಕಾಪ್ಟರ್ಗಳು ಕೂಡ ದುರಂತಕ್ಕೆ ಒಳಗಾಗ್ತಾ ಇದ್ದಾವೆ. ಆದ್ದರಿಂದ ಒಟ್ಟಿನಲ್ಲಿ ಆ ಮನೆಯಿಂದ ಬಹಳ ಅವಶ್ಯಕವಿದ್ದರೆ ಮಾತ್ರ ಮನೆಯಿಂದ ಹೊರಗೆ ಬರ್ತಕ್ಕಂಥ ಒಂದು ಆ ವ್ಯವಸ್ಥೆಯನ್ನು ಮಾಡಿ ಬಂಧುಗಳೇ. ಇತ್ತೀಚೆಗೆ ಕಾರ್ ಓಡಿಸೋರಾಗಿರ್ಬೋದು, ಬೈಕ್ ಓಡಿಸೋರಾಗಿರ್ಬೋದು, ಅನೇಕ ಎಚ್ಚರಿಕೆಯ ಕ್ರಮಗಳನ್ನು ಹಿಂದೆ ಯಾವ ರೀತಿ ಬರ್ತಾ ಇದ್ದಾರೆ, ಮುಂದೆ ಯಾವ ರೀತಿ ಬರ್ತಾ ಇದ್ದಾರೆ ಅನ್ನೋದು ನೋಡಿ ಗಾಡಿಯನ್ನು ಓಡಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ನೀವು ಸರಿಯಾಗಿ ಹೋಗ್ತಾ ಇದ್ದರೂ ಕೂಡ ಮುಂದಿನವನು ಸರಿಯಾಗಿ ಬರಲ್ಲ. ಆ ಒಟ್ಟಿನಲ್ಲಿ ಗಾಡಿಯನ್ನು ಅತಿ ಅವಶ್ಯಕ ಇದ್ದರೆ ಮಾತ್ರ ಬಳಸಿ. ಅದರಲ್ಲೂ ವಿದ್ಯುತ್ ಕಂಬಕ್ಕೆ ಒಂದು ಡ್ಯಾಶ್ ಮಾಡಿ ತುಂಬ ಕಾರ್ಗಳಾಗಿರ್ಬೋದು, ಬೈಕ್ಗಳಾಗಿರ್ಬೋದು ಇತ್ತೀಚೆಗೆ ಡ್ಯಾಮೇಜ್ ಆಗ್ತಾ ಇದ್ದಾವೆ. ಒಟ್ಟಿನಲ್ಲಿ ಎಚ್ಚರಿಕೆಯಿಂದ ವಾಹನಗಳನ್ನು ಚಲಿಸಿ.